ಇವತ್ತಿನ ವಿಶೇಷ ಅಡುಗೆ ವಿಶೇಷವಾಗಿ ಹುಣಸೆಹಣ್ಣು ಕಿವುಚ್ಕೊಂಡು ಒಣಮೆಣ್ಸಿನ್ಕಾಯಿನ ಒಣಮೆಣ್ಸಿನ್ಕಾಯಿ, ಕರಿಬೇವು, ಕಡಲೆಬೇಳೆ, ಜೀರಿಗೆ ಮತ್ತು ಸಾಸಿವೆ, ಪಕ್ಕದಲ್ಲಿ ಪುಳಿಯೋಗರೆ ಪೌಡ್ರು ಸಿದ್ಧವಾಗಿದೆ. ಅಂದರೆ ನಿಮ್ಗೆ ಗೊತ್ತಿರ್ಬೋದಲ್ವ ಏನು ಮಾಡಬಹುದು ನಮ್ಮ ಪುತ್ರಿಯವರು ಅಂತ. ಪುಳಿಯೋಗರೆ ಮಾಡ್ತಿದ್ದಾರೆ. ಅನ್ನ ಸಿದ್ಧವಾಗಿದೆ, ಬಾಣಲೆ ಸಿದ್ಧವಾಗಿದೆ, ಹುಣಸೆಹಣ್ಣು ರೆಡಿಯಾಗಿದೆ. ಈಗ ಬಾಣಲೆಗೆ ಎಣ್ಣೆ ಬಿಟ್ಟು ಒಗ್ಗರಣೆ ಸಿದ್ಧ ಮಾಡಿಕೊಂಡು
ತಿನ್ನು.
ಹುಣಸೆಹಣ್ಣು ತಿನ್ಸೋಕೆ ಬರ್ತಾರೆ ಬೆಳಗ್ಗೆ ಬೆಳಗ್ಗೆನೆ. ನೆಗಡಿಯಾಗಿದೆ, ಹೊಸ ನೀರು, ಹೊಸ ಗಾಳಿ, ಹೋಮ್ ಟೂರ್ ಮಾಡ್ತೀವಿ.
ಹೋಗು, ಹೋಮ್ ಟೂರ್ ಮಾಡು.
ಹೊಸ ಮನೆ. ಹೊಸ ಮನೆಯಲ್ಲಿ ಮೊದಲನೆಯ ಒಂದು ಭೋಜನ ಪುಳಿ ಒಗರೆ ತಿಂದ್ಬಿಟ್ಟು ಕೂಲಿಗೆ ಹೋಗಬೇಕು.
ಇಲ್ಲ, ಟೊಮೊಟೊ ಗೊಜ್ಜು.
ರಾತ್ರಿ ಟೊಮೊಟೊ ಗೊಜ್ಜು ಅನ್ನ ತಿಂದಿದ್ದೀವಿ, ಈಗ ಪುಳಿ ಒಗರೆ ಮಾಡ್ತಿದ್ದಾರೆ, ತಿಂತೀವಿ. ಬನ್ನಿ ನೀವು ಬಿಸಿ ಬಿಸಿಯಾದ ಪುಳಿಯೋಗರೆನ ತಿಂದು ದಿನನಿತ್ಯ ಕೂಲಿಗೆ ಅಂತ ಹೋಗ್ಬೇಕಲ್ವ, ನಾನು ಸಿದ್ಧ ಆಗಬೇಕು. ಸಿದ್ಧ ಆಗ್ಬಿಟ್ಟು ಇನ್ನು ಎಲ್ಲ ಅರ್ಧಂಬರ್ಧ ಜೋಡಿಸಿದ್ದೀವಿ, ಎಲ್ಲ ಬಿದ್ದು ಒದ್ದಾಡ್ತಾ ಇದ್ದಾವೆ. ಹಾಂ, ನೋಡ್ಕೊಬಿಡಿ, ಇಂಥದ್ದೊಂದು ಮನೆ ಕಟ್ಸಿ ನೀವು. ಸದ್ಯಕ್ಕಿದು ನಮ್ಮ ಸ್ವಂತ ಮನೆ ಅಲ್ಲ, ಇರೋವರೆಗೆ ನಮ್ಮದು. ಪ್ಲ್ಯಾನ್ ಚೆನ್ನಾಗಿ ಕಟ್ಸವ್ರೆ, ಅದಕ್ಕೆ ನಮಗೂ ಇಷ್ಟ ಆಗಿ ಬಂದಿದ್ದೀವಿ. ವರಂಡಾನು ಚೆನ್ನಾಗಿದೆ. ಇವರು ನಮ್ಮನೆ ಡಾನು ಇವರೇ. ಎಲ್ಲೊಬ್ಬರು ಕೂತಿದ್ದಾರೆ. ಇದು ನಮ್ಮ ಬೃಂದಾವನ. ಹೆಂಗಿದೆ? ಚೆನ್ನಾಗಿದೆ ಅಲ್ವಾ? ನಾವು ಇಂಥದ್ದೊಂದು ಮನೆ ಕಟ್ಟಿಸ್ಬೇಕು ಅಂತ ಆಸೆ ನಮಗೆ, ನಿಮಗೆ ಎಲ್ಲರಿಗೂ ಇರುತ್ತೆ. ಮಧ್ಯಮ ವರ್ಗದವ್ರಿಗೆ, ದುಡ್ಡಿರೋರಿಗೆ ನಿಂತ ಕೋಟಿ ಮನೆಗಳನ್ನು ಕಟ್ಟಿಸ್ತಾರೆ. ನಾವು ಒಂದು ಕಟ್ಟಿಸ್ಕೊಳ್ಳೋಣ. ದೇವ್ರ ಕೃಪೆ ಖಂಡಿತ ಎಲ್ಲರ ಮೇಲೂ ಇರುತ್ತೆ. ಪ್ರಯತ್ನ ನಮ್ಮದು, ಫಲ ಕೊಡೋದು ಭಗವಂತಂದು ಅಲ್ವಾ? ಓಕೆ ಗೈಸ್, ನೋಡಿ ಅವರು ಇರೋದನ್ನ ಹೆಂಗೆ ಬಳಸ್ಕೊತಾ ಇದ್ದಾರೆ. <laughs> ಒಳ್ಳೆಯದಾಗಲಿ.